ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ದುರದೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯಪ್ರಾಣ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ರಾಘವೇಂದ್ರ ತೀರ್ಥರ, ಜಯತೀರ್ಥರ ಮೂರು ಮೂರ್ತಿಗೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಮ್ಮ ನಿಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಚಾನಲ್ ನೋಡಿ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಪಕ್ಕದಲ್ಲಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ದಾರೆ. ಯಾರು ಅಲ್ಲ, ಅವರು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ನಾಲ್ಕನೆಯ ತಲೆಮಾರಾಗಿರ್ತಕ್ಕಂಥ ವಾಗೀಂದ್ರ ತೀರ್ಥರು ಅಂತ ಅವರು. ವಾಗೀಂದ್ರ ತೀರ್ಥರು ಅಂದ್ರೆ ಮಹಾನುಭಾವರು ಅವರು. ಸಾಕ್ಷಾತ್ ಗುರುಗಳು ಹೇಗೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆ ಸ್ಥಾನದಲ್ಲಿ, ಆ ಪೀಠದಲ್ಲಿ, ರಾಮದೇವರ ಹಂಸನಾಮಕ ಪೀಠ ಆಗಿರ್ತಕ್ಕಂಥ ರಾಯರ ಪೀಠದಲ್ಲಿ ಯಾರ್ಯಾರು ಯತಿಗಳಿದಾರೋ ಅವರೆಲ್ಲ ಮಹಾನುಭಾವರೇ. ಅದಕ್ಕೋಸ್ಕರವಾಗಿ ವಾಗೀಂದ್ರ ತೀರ್ಥರು ಅಂತ ಮಹಾನುಭಾವರವರು. ರಾಘವೇಂದ್ರ ಸ್ವಾಮಿಗಳ ಕಾಲ, ರಾಯರ ಕಾಲದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಅಪಣಾಚಾರ್ಯರು ಮತ್ತೆ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಇಬ್ಬರು ಸ್ನೇಹಿತರು. ಅವರು ಬಹಳ ಅದ್ಭುತವಾಗಿರ್ತಕ್ಕಂಥವ್ರು. ಅಪಣಾಚಾರ್ಯರಿಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಎಲ್ಲ ವೇದಗಳು ವಿಶೇಷವಾಗಿ ಗೊತ್ತಿತ್ತು ಅವರಿಗೆ. ಆದರೆ ರಾಘವೇಂದ್ರ ಸ್ವಾಮಿಗಳಿಗಿನ್ನ ವಯಸ್ಸಲ್ಲಿ ಜಾಸ್ತಿ ಆಗಿರ್ತಕ್ಕಂಥವ್ರು ಅವರು. ಅವರು ಗುರುಗಳಾಗಿರ್ತಕ್ಕಂಥ ರಾಯರ ಸೇವೆಯನ್ನು ಮಾಡ್ತಾ ಇದ್ರು. ಅವರನ್ನು ಬಿಚ್ಚಾಲೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಸೇವೆಯನ್ನು ಮಾಡ್ತಿದ್ರು. ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯದಲ್ಲಿ ಶಶ ಅಶಿ ಶಶೀರವಾಗಿ ಬೃಂದಾವನಸ್ಥರಾಗಬೇಕು, ಇವರು ಬಿಚ್ಚಾಲೆಯರಾಗಬೇಕು ಅಂತ ಇವರ ಒಂದು ಅಭಿಪ್ರಾಯ ಇತ್ತು. ಅದೇ ರೀತಿಯಾಗಿ ಇವರಿಗೆ ಸಂಚಾರಕ್ಕೆ ಕಳಿಸಿ, ಆ ಸಂಚಾರದ ಕಳಿಸಿದಾಗ ರಾಘವೇಂದ್ರ ಸ್ವಾಮಿಗಳು ರಾಮದೇವರು ಒಂದು ತಾಸು ಕುಳಿರ್ತಕ್ಕಂಥ ಆ ಕಲ್ಲಿನ ಮೇಲೆ ಕೆತ್ತನೆಯನ್ನು ಮಾಡಿಸಿ ರಾಯರ ಬೃಂದಾವನಕ್ಕೋಸ್ಕರವಾಗಿ ನಾನು ಕೂತ್ಕೊಂತೀನಿ, ನನ್ನ ಬೃಂದಾವನ ಆಗ್ಬೇಕು ಅಂತ ಅವರ ವಿಶೇಷ ಸಾಧನೆ ಇತ್ತು. ರಾಘವೇಂದ್ರ ಸ್ವಾಮಿಗಳು ರಾಮದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಬಿಚಾರ ಕ್ಷೇತ್ರದಲ್ಲಿ ರಾಮದೇವರ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಮಾಡಿದಾಗ ಎಲ್ಲ ಬೃಂದಾವನ ರೆಡಿಯಾಗಿದೆ. ಆದರೆ ಆ ರಾಮದೇವರು ಕೂತಿರ್ತಕ್ಕಂಥ ಜಾಗ ಅಲ್ಲ ಅದು, ಆ ಕಲ್ಲಲ್ಲ. ಆ ಕಲ್ಲು ನೋಡಿದ್ರೆ ಬೇರೆ ಇದ್ದಂಗಿತ್ತು. ಅದಕ್ಕೋಸ್ಕರವಾಗಿ ನನ್ನ ತಲೆಮಾರು ನಾಲ್ಕನೇ ತಲೆಮಾರು ವಾಗೀಂದ್ರ ಅಂತ ಬರ್ತಾನೆ, ಅವರಿಗೆ ನನ್ನ ಪಕ್ಕದಲ್ಲೇ ಇರಲಿ ಅಂತೇಳಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆ ಬೃಂದಾವನ ರೆಡಿ ಮಾಡಿಸಿದ್ರು. ಆಮೇಲೆ ರಾಘವೇಂದ್ರ ಸ್ವಾಮಿಗಳು ಅವರೇ ಸ್ವತಃ ನಿಂತು ಆ ತಿರುವ ಬೃಂದಾವನವನ್ನ, ರಾಯರ ಬೃಂದಾವನವನ್ನ ಸಾವಿರದ ಎಂಟು ಸಾಲಿಗ್ರಾಮ, ರಾಮದೇವರ ಒಂದು ವಿಗ್ರಹ, ಗರುಡಶೇಷ ರುದ್ರರು ಮುಖ್ಯ ಪ್ರಾಣದೇವರ ವಿಗ್ರಹವನ್ನು ಇಟ್ಕೊಂಡು ಆ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಆ ಜಾಗದಲ್ಲಿ ಸಾಕ್ಷಾತ್ ತ್ರೇತಾಯುಗ, ದ್ವಾಪರ, ಕಲಿ ನಾಲ್ಕು ಯುಗದಲ್ಲಿ ವಿಶೇಷವಾಗಿ ಪ್ರಹ್ಲಾದ ರಾಜರಾದಾಗ ಅಲ್ಲಿ ಯಜ್ಞ ಮಾಡಿರ್ತಕ್ಕಂಥ ಜಾಗ, ಎಲ್ಲಿ ಈ ಕ್ಷೇತ್ರಕ್ಕೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಲ್ಲ, ಆ ರಾಘವೇಂದ್ರ ಸ್ವಾಮಿಗಳು ಕೂತಿರ್ತಕ್ಕಂಥ ಜಾಗ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರ ವ್ಯಾಸರಾಜರು, ಅವರಿಂದಿನ ಅವತಾರ ಬಾರ್ಲೇಕರು, ಅವರಿಂದಿನ ಅವತಾರ ಪ್ರ ಪ್ರಹ್ಲಾದ ರಾಜರು ಅವರು ಮಾಡಿರ್ತಕ್ಕಂಥ ಯಜ್ಞ ಮಾಡಿರ್ತಕ್ಕಂಥ ಜಾಗದಲ್ಲಿ ಸಾಕ್ಷಾತ್ ನರಸಿಂಹದೇವರೇ ಅನುಗ್ರಹವನ್ನು ಮಾಡಿರ್ತಕ್ಕಂಥ ಆ ಜಾಗದಲ್ಲಿ ಅವರು ತಪಸ್ಸೆಯ ಕೂತ್ಕೊಂಡಿದ್ದಾರೆ, ಬೃಂದಾವನಸ್ಥರಾಗಿದ್ದಾರೆ. ಅಂತ ಮಹಾನುಭಾವರು ಗುರುಗಳ ಪಕ್ಕದಲ್ಲಿ ವಾಗೀಂದ್ರ ತೀರ್ಥರು ಅಂತ ಮಹಾನುಭಾವರು ಅವರು. ಹೇಗೆ ಮಹಾನುಭಾವರು ಅಂತ ಹೇಳಿದ್ರೆ, ನನ್ನ ತಲೆಮಾರು ನಾಲ್ಕನೇ ತಲೆಮಾರು ಬರುತ್ತೆ, ಅವನಿಗೆ ವಿಶೇಷವಾಗಿ ಎಲ್ಲವೂ ಆಗಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿದ್ದಾರೆ. ವಾಗೀಂದ್ರ ತೀರ್ಥರು ಒಂದಾನೊಂದು ದಿವಸ ಸುಧಾಮಂಗಳವನ್ನು ಮಾಡ್ತಾ ಇದ್ದಾರಂತೆ. ಆ ಸುಧಾಮಂಗಳವನ್ನು ಮಾಡ್ಬೇಕಾದ್ರೆ ಅವರ ರಾಘವೇಂದ್ರ ಸ್ವಾಮಿಗಳ ಮುಂದೆ ಮಾಡ್ತಾ ಇದ್ದಾರೆ, ಬೃಂದಾವನಸ್ಥರಾಗಿದ್ದಾರೆ ರಾಯರು. ನಾಲ್ಕನೇ ತಲೆಮಾರು ಒಂದು ಗೊತ್ತಿರುತ್ತೆ ನಿಮ್ಗೆ ಹೆಂಗಿರುತ್ತೆ ಮಹಾನುಭಾವರು ಅಂತ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಅಳ್ಳಾಡ್ತಾ ಇದೆ ಅಂತ, ಈ ತರ ಗಡ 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 ಅಂತ ಅಲ್ಲಾಡ್ತಾ ಇದೆ ಅಂತ. ಅಂತ ಮಹಾನುಭಾವರು ವಾಗೀಂದ್ರ ತೀರ್ಥರು. ಈಗಲೂ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಾವು ಮಂತ್ರಾಲಯಕ್ಕೆ ಹೋದಾಗ ರಾಯರ ದರ್ಶನವನ್ನು ಮಾಡಿ, ಮುಖ್ಯ ಪ್ರಾಣದೇವರ ದರ್ಶನವನ್ನು ಮಾಡಿ, ತದನಂತರ ರಾಯರ ದರ್ಶನವನ್ನು ಮಾಡಿ, ವಾಗೀಂದ್ರ ತೀರ್ಥರ ದರ್ಶನವನ್ನು ಮಾಡಿ ಅವರ ಮುಂದೆ ಹೇಳ್ಕೊಬೇಕಂತ ನಾವು ಕಷ್ಟಗಳೆಲ್ಲ ಹೇಳ್ಕೊಂಡಾಗ ಅವರ ರಾಘವೇಂದ್ರ ಸ್ವಾಮಿ ಪ್ರತಿದಿನ ಅವ್ರಿಗೆ ಹೇಳ್ತಾರಂತವ್ರು, ಅಂತ ಮಹಾನುಭಾವರು. ಅದಕ್ಕೋಸ್ಕರವಾಗಿ ಬೆಳಗ್ಗೆಲ್ಲ ಯಾರು ನಮಸ್ಕಾರವನ್ನು ಮಾಡ್ತಾರೆ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾರೆ, ಕಾಯಿ ಇಟ್ಕೊಂಡು ಸೇವೆ ಮಾಡ್ತಾರೆ, ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡ್ಕೊಂಡ್ಬಂದು ಈ ಸೇವೆಯನ್ನು ಯಾರು ಮಾಡ್ತಾರೆ ಅವರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ಗುರುಗಳ ಹತ್ರ ರಾತ್ರಿ ಹೊತ್ತು ಯಾರ್ಯಾರು ಬಂದಿದ್ರು, ಈ ತರ ಬಂದಿದ್ದು, ಇಂಥ ಸಮಸ್ಯೆಗಳಿದೆ ಅಂತ ಹೇಳ್ತಾರೆ. ಅಂತಹ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಈ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಯಾವುದೇ ಒಂದು ರುಜಿನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥದ್ದು ವಾಗೀಂದ್ರ ತೀರ್ಥರು ಹೇಳಿದರೆ ಮಾತ್ರವೇ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ನಾವು ಮಂತ್ರಾಲಯಕ್ಕೆ ಹೋದಾಗ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಾಗೀಂದ್ರ ತೀರ್ಥರ ದರ್ಶನ, ವಾಗೀಂದ್ರ ತೀರ್ಥರನ್ನು ನೋಡಿ ಅವರ ಮುಂದೆ ಪ್ರತಿಯೊಂದನ್ನು ನಾವೆಲ್ಲವನ್ನು ಹೇಳ್ಕೊಂಡಾಗ ಆ ರಾಯರಿಗೆ ಪ್ರತಿದಿನ ರಾತ್ರಿ ಅವರ ಹತ್ರ ಹೋಗಿ ಇಂಥವರೆಲ್ಲ ಬಂದಿದ್ರಪ್ಪ, ಇವ್ರು ಬಂದಿದ್ರು ಇವ್ರು ಬಂದಿದ್ರು ಅಂತ ಹೇಳಿದಾಗ ಅವರೆಲ್ಲ ಸಮಸ್ಯೆಯನ್ನ ಪರಿಹಾರ ಮಾಡ್ತಾರಂತೆ ರಾಘವೇಂದ್ರ ಸ್ವಾಮಿ. ಯಾಕೆಂದ್ರೆ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮದ್ಮದ ದುಗ್ಧಾಪ್ತಿ ಚಂದ್ರ ಅವತು ಮಾಂಸದ ಸರ್ವವ್ಯಾಪ್ತ ಪರಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಇಂಥ ಗುರುಗಳ ಹತ್ರ ಹೋಗಿ ಯಾರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾರೆ, ಎಲ್ಲಿ ಎಲ್ಲಿ ಮಠಗಳಿದೆ ಎಲ್ಲ ಮಠಗಳಿಗೂ ನಮಸ್ಕಾರವನ್ನು ಮಾಡಿ ಗುರುಗಳ ಆಶೀರ್ವಾದವನ್ನು ತಗೊಂಡು ಆ ಗುರುಗಳ ಅನುಗ್ರಹವನ್ನು ತಗೊಂಡು ನಾವು ಈ ಎಲ್ಲಾ ಕೆಲಸವನ್ನು ಮಾಡಿದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡ್ತಕ್ಕಂಥವ್ರಾಗ್ತಾರೆ. ಇಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಚರಿತ್ರೆಯಲ್ಲಿ ವಾಗೀಂದ್ರ ತೀರ್ಥರು ಬಹಳ ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ವಾಗೀಂದ್ರ ತೀರ್ಥರು ಎಲ್ಲೂ ಬೃಂದಾವನವಿಲ್ಲ, ಇರೋದೇ ಮಂತ್ರಾಲಯದ ಒಂದೇ ಕಡೆ ಅವ್ರದ್ದು. ಅದಕ್ಕೋಸ್ಕರವಾಗಿ ಅವರ ಹೆಸರೇಳಿದ್ರೆ ಸಾಕಂತೆ ಅವರು ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅಲ್ಲಿಂದ ಮೃತ್ತಿಕೆಯನ್ನು ತಂದು ಎಲ್ಲಾ ಮಠಗಳಲ್ಲೂ ರಾಯರ ಮೃತ್ತಿಕೆ ಅಂತಿದೆ. ಆ ರಾಯರ ಮೃತ್ತಿಕೆಯನ್ನು ಇಟ್ಕೊಂಡು ಅವನು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲಾ ಮಠದಲ್ಲಿ ಇದೆಯಲ್ಲ ಆ ಮೃತ್ತಿಕೆಯ ವಿಶೇಷವಾಗಿ ನಮಗೆ ವಾಗೀಂದ್ರ ತೀರ್ಥ ಅನುಗ್ರಹದಿಂದ ರಾಯರೇ ನಮಗನ್ನ ಮೃತ್ತಿಕೆಯನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತಾರೆ ಅವರಿಗೆಲ್ಲ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣವನ್ನು ಬಿಟ್ಟು ಒಳ್ಳೆಯ ಗುಣವನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಯಾರಿಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಸಾಲ ಬಾಧೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣ.
ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।